ನೇತೇನಹಳ್ಳಿ ತಾಲೂಕು ಪಂಚಾಯಿತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕ ಎಚ್.ಸಿ. ಬಾಲಕೃಷ್ಣ ಹೈ ಮಾಸ್ಕ್ ದೀಪ ಉದ್ಘಾಟನೆ, ರಸ್ತೆ ಮತ್ತು ಚರಂಡಿಗಳ ಉದ್ಘಾಟನೆ ಕಾರ್ಯಕ್ರಮ, ಅಂಗನವಾಡಿ ಕಟ್ಟಡ ಉದ್ಘಾಟನೆ, ಶುದ್ಧ ಕುಡಿಯುವ ನೀರಿನ ಘಟಕದ ಗುದ್ದಲಿ ಪೂಜೆ, ಕುಡಿಯುವ ನೀರಿನ ಯೋಜನೆ ವತಿಯಿಂದ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣದ ಗುದ್ದಲಿ ಪೂಜೆ, ಮಾಗಡಿ ತಾಲೂಕಿನ 145 ಸಕ್ಷಮ್ ಅಂಗನವಾಡಿ ಕೇಂದ್ರಗಳಿಗೆ ಲೈಟ್ ಮಾನಿಟರ್ಗಳ ವಿತರಣೆ ಹಾಗೂ ಇತರೆ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದಾರೆ.
ಸ್ಥಳದಲ್ಲೇ ಸಮಸ್ಯೆ ಆಲಿಸೋದು, ಪರಿಹಾರ ಕಂಡುಕೊಳ್ತಕ್ಕಂಥ ಕೆಲಸ, ಜೊತೆಗೆ ಯಾವುದಾದ್ರೂ ಕೂಡ ಶಂಕುಸ್ಥಾಪನೆ, ಉದ್ಘಾಟನೆ, ನಾವು ಅನುದಾನ ಕೊಟ್ಟಿರ್ತಕ್ಕಂಥದ್ದಕ್ಕೆ ಪೂಜೆ ಮಾಡ್ತಕ್ಕಂಥದ್ದು, ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸಂಪೂರ್ಣ ಈ ಪಂಚಾಯತಿ ವ್ಯಾಪ್ತಿ ಸಂಪೂರ್ಣವಾಗಿ ಮುಗಿಸ್ತೀವಿ.
ಯಾವ ಇಲಾಖೆಯಿಂದ ಕಾರ್ಯ?
ಎಲ್ಲ ಇಲಾಖೆಯಲ್ಲೂ ಇದೆ. ಹೈಮಾಸ್ಟ್ ಲೈಟ್ ಕೊಟ್ಟಿದ್ದೀವಿ, ಓವರ್ ಹೆಡ್ ಟ್ಯಾಂಕ್ ಆಗಿದೆ, ಚರಂಡಿಗಳಾಗಿದೆ, ರಸ್ತೆಗಳಾಗಿದೆ, CNN Kaveri ನೀರಾವರಿ ನಿಗಮ ಇರ್ಬೋದು, RDPR ಇರ್ಬೋದು, ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ 20 ಲಕ್ಷದಲ್ಲಿ ಇಲ್ಲೊಂದು ಅಂಗನವಾಡಿ ಕೊಟ್ಟಿದ್ದೀವಿ. ಈಗ ಎಲ್ಲ ಇಲಾಖೆ, ಸಂಯುಕ್ತ ಇಲಾಖೆಗಳ ಆಶ್ರಯದಲ್ಲಿ ಎಲ್ಲವನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ಸರ್, ಇವಾಗ ನಿಮ್ಮ ಮೇಲೆ ಒಂದು ಅಲಿಗೇಷನ್ ಇದೆ, ಯಾವುದೋ ಒಂದು ಇದರಲ್ಲಿ 8 ಎಕರೆ ಏನೋ ಜಮೀನು ಮಾಡ್ಕೊಂಡಿದ್ದಾರೆ ಅಂತ, ಅದ್ರ ಬಗ್ಗೆ.
ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಮಗೆ ದಾಖಲಾತಿ ತಗೊಂಬಂದು ಪೋಡಿ ಆಗಿರ್ತಕ್ಕಂಥ ಜಾಗನ ನಮ್ಗೆ ರಿಜಿಸ್ಟರ್ ಮಾಡಿಕೊಟ್ಟವ್ರೆ. ರಿಜಿಸ್ಟರ್ ಮಾಡಿಕೊಟ್ಬಿಟ್ಟು ಈಗ ಅಲಿಗೇಷನ್ ಮಾಡಿದ್ರೆ ಅದು ಸಂಬಂಧಪಟ್ಟವ್ರ ಮೇಲೆ, ಇಲ್ಲ ನಾನು ತಪ್ಪು ಮಾಡಿ ನನ್ನ ಮೇಲೆ ಕ್ರಮ ಆಯ್ತದೆ, ಇಲ್ಲ ಬೇರೆಯವ್ರು ತಪ್ಪು ಮಾಡಿದ್ರೆ ಬೇರೆಯವ್ರ ಮೇಲೆ ಕ್ರಮ ಆಯ್ತದೆ. ನಾನು ಏನು ಫ್ರೀಯಾಗಿ ಬರ್ಸ್ಕೊಂಡಿಲ್ಲ, ಅದನ್ನು ಪೋಡಿ ಆಗಿರೋದನ್ನ, ಖಾತೆ ಆಗಿರೋದನ್ನ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀನಿ.
Okay, thank you.
ಎಲ್ಲರೂ ಮಾಡ್ದಂಗೆ ನಾನು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀನಿ.
ಓಕೆ.